ಎಲ್ಲ ಕನ್ನಡ ನಾಡಿನ ಜನತೆಗೆ ನಮಸ್ಕಾರ. ನಿಮಗೆಲ್ಲ ಗೊತ್ತಿದೆ, ಅಭಯ ಸೇವಾ ಫೌಂಡೇಶನ್ ಹತ್ತಾರು ವರ್ಷಗಳಿಂದ ಸಮಾಜಮುಖಿ ಕೆಲಸಗಳನ್ನ ನಮ್ಮೆಲ್ಲ ತಂಡದವರು, ಎಲ್ಲ ನಮ್ಮ ಪದಾಧಿಕಾರಿಗಳು, ಹಿರಿಯರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷನೂ ಸೇವಾ ಸಂಕಲ್ಪ ಕಾರ್ಯಕ್ರಮ 2025 ಬಹಳ ವಿಶೇಷವಾದ ಕಾರ್ಯಕ್ರಮಗಳನ್ನ ಒಂದು ಮಾದರಿಯಾಗಿ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಅಂಧಮುಕ್ತ ಆಂದೋಲನ ಈ ಸತಿ ನಾವು ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. 8ನೇ ತಾರೀಕು ವಿಜಯನಗರ ಬಂಟರ ಸಂಘದಲ್ಲಿ ಒಂದಿಷ್ಟು ಕಾರ್ಯಕ್ರಮಗಳ ಚಾಲನೆ ಕೊಟ್ಟು ಇವಾಗಲೇ ತಯಾರಿಯಲ್ಲಿದ್ದೀವಿ. ನಮಗೆ 19ನೇ ತಾರೀಕು ಒಂದು ರಾಮ ಮಂದಿರ ರಾಜಾಜಿನಗರ ಇಲ್ಲಿ ಸಭಾಂಗಣದಲ್ಲಿ ನಾವೆಲ್ಲ ಕಂಕಣ ಕಟ್ಟುವ ಮುಖಾಂತರ ಒಂದಿಷ್ಟು ಸಮಾಜಮುಖಿ ಕೆಲಸಗಳಿಗೆ ಹಾಗೂ ರಾಜ್ಯ ನೆಲ ಜಲ ನುಡಿ ಹಾಗೂ ನಮ್ಮ ಸಂಸ್ಕೃತಿ ನಾಡನ್ನು ಉಳಿಸುವ ವಿಚಾರದಲ್ಲಿ ಕಂಕಣಕ್ಕೆ ಬದ್ಧರಾಗ್ತೀವಿ ಅಂತ ಒಂದು ಕಂಕಣ ಕೈಂಕರ್ಯ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಒಂದಿಷ್ಟು 13, 14ನೇ ತಾರೀಕು ನಮ್ಮ ಒಂದು ಪ್ರಚಾರದ ಕಾರ್ಯಕ್ರಮ ರಾಜಾಜಿನಗರ ಸುತ್ತಮುತ್ತ ಇರ್ತದೆ. 21ನೇ ತಾರೀಕು ಮುಖ್ಯವಾಗಿ 2 ಗಂಟೆ ಮೇಲೆ ದುರ್ಗಾದೀಪ ನಮಸ್ಕಾರ, ಅದರಲ್ಲೂ ನವ ದುರ್ಗಾದೀಪ ನಮಸ್ಕಾರನ ಇಟ್ಕೊಂಡಿದ್ದೀವಿ. ಹೊಸದು ನಿಮ್ಗೆಲ್ಲ ಗೊತ್ತಿತ್ತು, ದುರ್ಗಾದೀಪ ನಮಸ್ಕಾರ ಮಾಡಿದ್ವಿ. ಬಹಳ ಸಾರ್ವಜನಿಕವಾಗಿತ್ತು, ತುಂಬಾ ಜನರ ಮನ್ನಣೆ ಗಳಿಸಿತ್ತು, ಒಂದಿಷ್ಟು ಎಲ್ರಿಗೂ ತೃಪ್ತಿಯನ್ನು ತಂದುಕೊಟ್ಟು ಒಂದಿಷ್ಟು ಯಶಸ್ಸು ಆಗಿತ್ತು. ಭಗವಂತನ ಕೃಪೆಗೂ ಪಾತ್ರ ಆದ್ವಿ. ಅದೇ ರೀತಿಯಲ್ಲಿ ಈ ವರ್ಷ ನವದುರ್ಗಾ ದೀಪ ನಮಸ್ಕಾರ ಹಾಗೂ ದುರ್ಗಾ ಪಾರಾಯಣ 999 ಮಾತೆಯರಿಗೆ ಅರಿಶಿನ ಕುಂಕುಮ, ಸುಮಂಗಲಿಗೆ ಅರಿಶಿನ ಕುಂಕುಮ ಕೊಡುವ ಮುಖಾಂತರ ಅವರು ಅವರ ರಾಶಿ ನಕ್ಷತ್ರ ಗೋತ್ರಗಳನ್ನ ಮುಖಾಂತರ ಪೂಜೆಯನ್ನು ಮಾಡುವಂಥದ್ದು ಹಾಗೂ ದುರ್ಗಾ ಪಾರಾಯಣ ಮಾಡುವಂಥದ್ದು ಹಾಗೂ ಗಣ್ಯಾತಿ ಗಣ್ಯರು ಹಿರಿಯರು ಆ ದಿವಸ ಸಾಯಂಕಾಲ ಸಭೆಯಲ್ಲಿರ್ತಾರೆ. ಹಿರಿಯ ಸ್ವಾಮೀಜಿಗಳು ವಚನಾನಂದ ನಮ್ಮ ಇವರು ಯಾರು ವಜ್ಜಿ ಸ್ವಾಮೀಜಿಗಳು ಇರ್ತಾರೆ. ಹಾಗೂ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಆ ದಿವಸ ನಮಗೆ ಆಶೀರ್ವಚನ ಮಾಡಲಿದ್ದಾರೆ. ಅದೇ ರೀತಿಯಲ್ಲಿ ಕಾಂತಾರದಲ್ಲಿ ಆಕ್ಟ್ ಮಾಡಿದಂಥ ಶ್ವೇತಾ ರವಳೆ ಅವರು ಆ ದಿವಸ ನವದುರ್ಗ ವೈಭವ ಅನ್ನುವ ಒಂದು ನೃತ್ಯ ರೂಪಕವನ್ನು ಮಾಡ್ತಾ ಇದ್ದಾರೆ. ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು 9 ಗಂಟೆ ತನಕ ಇರ್ತದೆ. ಅನ್ನ ಸಂತರ್ಪಣೆಯು ಆ ದಿವಸ ಇರ್ತದೆ. ಅದೇ 21ನೇ ತಾರೀಕು ಮುಖ್ಯವಾಗಿ ಭಾನುವಾರ ಬರ್ತದೆ. ಹೋದ ವರ್ಷ ಮಾಡುವಂತ ಕೆಲವೊಂದು ಸಾಮಾಜಿಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಇನ್ನೊಂದಿಷ್ಟು ಚಟುವಟಿಕೆಗಳು, ಅಂಧಮುಕ್ತ ಆಂದೋಲನ, ಹೆಚ್ಚು ಕಮ್ಮಿ ಒಂದು 2000ಕ್ಕೂ ಹೆಚ್ಚು ಜನರಿಗೆ ಕನ್ನಡಕವನ್ನು ಉಚಿತವಾಗಿ ಕೊಡುವಂತದ್ದು, 20 ಆಸ್ಪತ್ರೆಗಳು ಭಾಗವಹಿಸಿ ಉಚಿತವಾಗಿ ನಿಮಗೆ ಸಲಹೆಯನ್ನು ಕೊಡ್ತಾರೆ, ಪರೀಕ್ಷೆಯನ್ನು ಮಾಡ್ತಾರೆ ಹಾಗೂ ಕೆಲವೊಂದು ಶಸ್ತ್ರಚಿಕಿತ್ಸೆಯನ್ನು ಈ ಕ್ಯಾಂಪ್ ಮೂಲಕ ಮಾಡಲಿದ್ದೇವೆ. ಹಾಗೆ ನಿಮಗೆ ಒಂದಿಷ್ಟು ಅಶಕ್ತರಿಗೆ ಬಟ್ಟೆ ಬೆಡ್ಶೀಟ್ ಅನ್ನು ಕೊಡುವಂಥದ್ದು, ಶಾಲಾ ಮಕ್ಕಳಿಗೆ ಬ್ಯಾಗ್ ಅನ್ನು ಕೊಡುವಂಥದ್ದು ಹಾಗೂ ನಿಮ್ಗೆ ಈ ಪುಸ್ತಕಗಳನ್ನು ಕೊಡುವಂಥದ್ದು, ಅನ್ನದಾನ, ರಕ್ತದಾನ, ನೇತ್ರದಾನ, ವಸ್ತ್ರದಾನ, ಮುಖ್ಯವಾದ ದಾನಗಳು ಆ ಕಾರ್ಯಕ್ರಮದಲ್ಲಿ ಇರ್ತದೆ. ವೇದಿಕೆ ಮೇಲೆ ಬೆಳಿಗ್ಗೆ 7 ಗಂಟೆಗೆ ರಾಜಾಜಿನ ಸುತ್ತಮುತ್ತ ಕಲಾ ತಂಡಗಳಿಂದ ಒಂದು ಕಲಾ ಕಾಂಪಿಟೇಷನ್ ಇರ್ತದೆ. ಹಾಗೆ ಮತ್ತೆ ಇಡೀ ದಿವಸ ಒಂದಿಷ್ಟು ಕರ್ನಾಟಕ ರಾಜ್ಯದ ಜಿಲ್ಲೆಯ ಅನೇಕ ಕಲಾವಿದರು ಭಾಗವಹಿಸಿ ಒಂದು ಕಲಾ ವೈಭವ ವೇದಿಕೆ ಮೇಲೆ ನಿಮಗೆ ರಾತ್ರಿ 11 ಗಂಟೆವರೆಗೂ ನಡೆಯಲಿದೆ. ಸೇವಾ ಸಂಕಲ್ಪ ಜಾಥೆ ಇರ್ತದೆ. ಸಾಯಂಕಾಲ ಒಂದು ಕೊಲ್ಲೂರು ಟ್ಯಾಬ್ಲು ಹಾಗೂ ಮಹಿಷಾಸುರ ಮರ್ದಿನಿ ಟ್ಯಾಬ್ಲು, ಭಜನಾ ತಂಡಗಳ ಜೊತೆಯಲ್ಲಿ ಯಕ್ಷಗಾನ ಹಾಗೂ ಅನೇಕ ಕಲಾವಿದರ ತಂಡಗಳ ಜೊತೆಯಲ್ಲಿ ಪಂಜಿನ ಮೆರವಣಿಗೆ ಇರ್ತದೆ. ಹಾಗೆ ಅನೇಕ ಹಿರಿಯರು, ಗಣ್ಯರು ಸಾಯಂಕಾಲ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಭಾಗವಹಿಸುವ ಮುಖಾಂತರ ಒಂದಿಷ್ಟು ನಿಮ್ಮೆಲ್ಲರ ಹಾರೈಕೆ, ಆಶೀರ್ವಾದ ಇರಲಿ. ಹಾಗೆ ಒಂದಿಷ್ಟು ಜನರನ್ನ ಗುರುತಿಸಿ ಈ ಕಾರ್ಯಕ್ರಮದ ಸದುಪಯೋಗವನ್ನು ಮಾಡಿಕೊಳ್ಳುವಂತೆ ನಿಮ್ಮೆಲ್ಲರ ಮುಖ್ಯವಾಗಿರ್ತದೆ. ಎಲ್ಲರೂ ಆ ದಿವಸ ಕಾರ್ಯಕ್ರಮಕ್ಕೆ ಭಾಗವಹಿಸಿ ತಮಗೆಲ್ಲರಿಗೂ ಪ್ರೋತ್ಸಾಹಿಸಿ ತಾವು ಸೇವಾ ಕೈಂಕರ್ಯದ ಕಾರ್ಯದಲ್ಲಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಅಂತ ಹೇಳ್ತಾ, ಎಲ್ಲರೂ ಇನ್ನೊಮ್ಮೆ ಎಲ್ಲರೂ 21, 20ನೇ ತಾರೀಕು ಹಾಗೂ 19ನೇ ತಾರೀಕು ಸಾಯಂಕಾಲ 6 ಗಂಟೆ ನಡೆಯುವಂತ ಕಂಕಣ ಕೈಂಕರ್ಯಕ್ಕೂ ತಾವೆಲ್ಲ ಭಾಗವಹಿಸಬೇಕು. 3 ದಿವಸಗಳ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಉಮೇಶಣ್ಣ, ಇದು ಪ್ರಮುಖ ಪಾತ್ರ ಯಾರು ಉದ್ಘಾಟನೆ ಮಾಡಲಿದ್ದಾರೆ, ಯಾರು ಗಣ್ಯಾತಿ ಗಣ್ಯರು ಆಗಮಿಸೋಕೆ ನೀವು ಆಹ್ವಾನ ನೀಡಿದಿರಿ?
ನಮಸ್ತೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದ ಸುರೇಶ್ ಕುಮಾರ್ ಸರ್ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಮಾರ್ಗದರ್ಶನವನ್ನು ನಮಗೆ ಮಾಡುವ ಮುಖಾಂತರ ಒಂದಿಷ್ಟು ಅವರ ಒಂದು ಈ ಸೇವಾ ಕಾರ್ಯಕ್ರಮದಲ್ಲಿ ಅವರ ಒಂದು ಕೆಲವೊಂದು ನಮ್ಮ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅನೇಕ ಗಣ್ಯರು ನಿಮಗೆ ಎಲ್ಲ ಅನೇಕ ಸಮಾಜದಲ್ಲಿ ಒಂದಿಷ್ಟು ಸೇವೆ ಮಾಡಿದಂತ ಗಣ್ಯರನ್ನ ಗುರುತಿಸಿ ಸನ್ಮಾನಿಸುವುದಂತೂ ಹಾಗೂ ನಾಯಕರುಗಳು ಭಾಗವಹಿಸ್ತಾರೆ. ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಹಾಗೂ ರಾಜಶೇಖರಾನಂದ ಸ್ವಾಮೀಜಿಯವರು, ಹಾಗೆ 21ನೇ ತಾರೀಕು ನಿರ್ಮಲಾನಂದ ಸ್ವಾಮೀಜಿಯವರು ಹಾಗೂ ಅನೇಕ ಸ್ವಾಮೀಜಿಯವರು ಬಂದು ಆಶೀರ್ವಚನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮಗೆ ಮಾನ್ಯ ಜನಪ್ರಿಯ ಶಾಸಕರಾದ ಸುರೇಶ್ ಕುಮಾರ್ ಸರ್ ಅವರು ನಮ್ಮ ಬೆನ್ನೆಲುಬಾಗಿ ಕಾರ್ಯಕ್ರಮದಲ್ಲಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಯಲ್ಲಿ ನಿಂತು ಪ್ರತಿಯೊಂದು ಕಾರ್ಯಕ್ರಮವನ್ನು ಅವರ ಒಂದು ಮಾರ್ಗದರ್ಶನ ನಡೀತದೆ ಒಂದಿಷ್ಟು. ಹಾಗೆ ನಮ್ಮ ಮಾನ್ಯ MP ಅವರಾದ PC Mohan ಅವರು ನಮ್ಮ ಜೊತೆಯಲ್ಲಿ ಒಂದಿಷ್ಟು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ಅನೇಕ ಗಣ್ಯಾತಿ ಗಣ್ಯರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಅಟಲ್ ಜಿ ಜನ್ಮ ಶತಾಬ್ದಿ ನೆತ್ತರ ನೆರವು ಅನ್ನುವ ಕಾರ್ಯಕ್ರಮವನ್ನು ಅವರ ಜನ್ಮ ಶತಾಬ್ದಿ ದಿನದಕ್ಕೋಸ್ಕರ ನಾವಿವತ್ತು ರಕ್ತದಾನವನ್ನು ನಮ್ಮೆಲ್ಲ ಅಭಯ ಸೇವಾ ಫೌಂಡೇಶನ್ ಯುವಕರು, ರಾಜಾಜಿನಗರದ ಸುತ್ತಮುತ್ತ ಹಿರಿಯರು, ನಾಯಕರು ಹಾಗೂ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಜೊತೆ ಕೈ ಜೋಡಿಸಿ ಈ ಸೇವಾ ಕಾರ್ಯಕ್ರಮದ ಕೈಂಕರ್ಯದ ಕಾರ್ಯದಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ಬೇಕು.
ರಾಜ ಮಾಡ್ತಾ ಇದ್ದಾರೆ.
3 ದಿವಸ ನಮ್ಮ ಜೊತೆಲಿದ್ದು ತಾವು ಈ ಕಾರ್ಯಕ್ರಮನ ಯಶಸ್ಸು ಕೊಡುವಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಹಾಗೂ ಎಲ್ಲ ಕನ್ನಡ ನಾಡಿನ ಜನತೆಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಈ ಸೇವಾ ಕೈಂಕರ್ಯದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮನ್ನ ಬೆಂಬಲಿಸಿ ಹುರಿದುಂಬಿಸಿ ಮುಂದಿನ ದಿನಗಳಲ್ಲಿ ನಾವು ಮಾಡುವಂತ ಸೇವಾ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚು ನಮಗೆ ಸ್ಫೂರ್ತಿ ಆಗ್ತದೆ. ತಾವೆಲ್ಲರೂ ಬಂದು ಭಾಗವಹಿಸುವ ಮುಖಾಂತರ ಒಂದಿಷ್ಟು ಅಶಕ್ತರನ್ನ ಏನು ಅವಶ್ಯಕತೆ ಇದೆ ನಮ್ಮ ಸೇವಾ ಕೈಂಕರ್ಯಗಳಲ್ಲಿ ಕೆಲಸಗಳಲ್ಲಿ ಅಂತ ಗುರುತಿಸಿ ಕರೆತರುವ ಕೆಲಸನು ತಾವು ಮಾಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ನಿಮ್ಗೋಸ್ಕರ ಸ್ವಾಗತ ಮಾಡ್ಲಿಕ್ಕೆ ನಮ್ಮೆಲ್ಲ ಅಭಯ ಸೇವಾ ಫೌಂಡೇಶನ್ ತಂಡ ನಿಮ್ಗೆ ಕಾಯ್ತಾ ಇರ್ತದೆ. ತಾವು ಬನ್ನಿ, ಒಂದಿಷ್ಟು ಜನರನ್ನ ಸ್ವಾಗತಿಸಿ ನಮ್ಮ ಜೊತೆಲಿ ಇರಿ ಅಂತ ಮನವಿ ಮಾಡ್ತಾ ಇದ್ದೀನಿ.
ಉಮೇಶ್ ಶೆಟ್ಟಿ ರಾಜಾಜಿನಗರದಲ್ಲಿ ಅವರು ಕಳೆದ ಒಂದು 20 ವರ್ಷದಿಂದಲೂ ಕೂಡ ಒಂದು ಸೇವಾ ಸಂಕಲ್ಪ ಕಾರ್ಯಗಳನ್ನ ಯಾವುದೇ ಸದ್ದಿಲ್ಲದೆ ಮಾಡ್ಕೊಂಡು ಬರ್ತಾ ಇದ್ರು.
ನಮಸ್ಕಾರ.
ಕಳೆದ ಕೆಲವು ವರ್ಷಗಳಿಂದ ಅದಕ್ಕೊಂದು ಒಂದು ಅಭಯ್ ಫೌಂಡೇಶನ್ ಮೂಲಕ ಅದಕ್ಕೊಂದು ವ್ಯವಸ್ಥಿತ ರೀತಿಯಲ್ಲಿ ಅದೊಂದು ವಾರ್ಷಿಕೋತ್ಸವ ಪ್ರತಿ ವರ್ಷದ ಪ್ರತಿ ತಿಂಗಳಲ್ಲೂ ಕೂಡ ಅವರ ಸೇವಾ ಫೌಂಡೇಶನ್ ಮೂಲಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಸಾರಿ ಬಹಳ ವಿಶೇಷವಾಗಿ ದುರ್ಗಾದೀಪ ನಮಸ್ಕಾರವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ನಮ್ಮ ಭಾಗದ ಜನಪ್ರಿಯ ಶಾಸಕರಾದಂತಹ ಸುರೇಶ್ ಕುಮಾರ್ ಅವರ ಮಾರ್ಗದರ್ಶನ, PC Mohan ಅವರ ಸಲಹೆ ಸೂಚನೆಗಳ ಮೂಲಕ ನಮ್ಮ ಸಂಸದರವರು ಅಭಯ್ ಫೌಂಡೇಶನ್ ಬಹಳ ಅದ್ದೂರಿಯಾದಂತ ಕಾರ್ಯಕ್ರಮ, ಒಂದು 4-5 ಸಾವಿರ ಜನರಿಗೆ ಬೆಡ್ಶೀಟ್ಗಳನ್ನು ಕೊಡುವಂಥದ್ದು, ಒಂದು 5-6 ಸಾವಿರ ಸ್ಕೂಲ್ ಬ್ಯಾಗ್ಗಳನ್ನ ವಿತರಿಸುವಂಥದ್ದು, ಒಂದು 3-4 ಸಾವಿರ ಮಾತೆಯರನ್ನ ಜೋಡಿಸಿಕೊಂಡು ದುರ್ಗಾದೀಪ ನಮಸ್ಕಾರ, ಅದು ಬಹಳ ವಿಶೇಷವಾದಂತ ಕಾರ್ಯಕ್ರಮ. ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಆ ದಿವಸ ಅವರ ದಿವ್ಯ ಸಾನ್ನಿಧ್ಯವನ್ನ ನೀಡ್ತಾ ಇದ್ದಾರೆ. ಅದರ ಜೊತೆಗೆ ನಿರ್ಮಲಾನಂದ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬರ್ತಾ ಇದ್ದಾರೆ. ರಾಜಕಾರಣದ ವಿಚಾರವನ್ನು ತಗೊಳ್ಳೋದಾದ್ರೆ ನಮ್ಮ ರಾಜ್ಯದ ವಿಜಯೇಂದ್ರ ಯಡಿಯೂರಪ್ಪನವರು, ಬಿಜೆಪಿಯ ರಾಜ್ಯ ಘಟಕದ ಅಧ್ಯಕ್ಷರು, ಅವರು ಬಹಳ ಉತ್ಸುಕರಾಗಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ. ಸಾವಿರಾರು ಜನ ಸ್ವಯಂ ಸೇವಕರು ಸ್ವಯಂ ಸ್ಫೂರ್ತಿಯಿಂದ ಪಂಜಿನ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂತ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಈ ನಾಡಿನ ಎಲ್ಲ ಯುವ ಶಕ್ತಿ ಸ್ಫೂರ್ತಗೊಂಡು ಬರಬೇಕು, ಜೊತೆಗಿರಬೇಕು, ಅಭಯ್ ಫೌಂಡೇಶನ್ ನ ಜೊತೆಗೆ ಉಮೇಶ್ ಶೆಟ್ಟಿ ಅವರ ಕೈಯನ್ನ ಬಲಪಡಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಶೆಟ್ಟರಲ್ಲಿ ಒಂದು ಬಹಳ ಪ್ರಬಲವಾದಂತ ಒಂದು ಇಚ್ಛಾಶಕ್ತಿ ಇದೆ, ನಾಯಕತ್ವದ ಗುಣ ಇದೆ.
ಅಂತ ಬಯಸ್ತೀರಾ ಸರ್ ಉಮೇಶ್?
ಕರಾವಳಿಯಿಂದ ಬೆಂಗಳೂರಿಗೆ ಒಂದು ನಾಯಕತ್ವದ ಶಕ್ತಿಯನ್ನು ಇಟ್ಕೊಂಡು ಬಂದವರು. ಸಾವಿರಾರು ಜನ ಯುವಕರು ಬೆಳಿಲಿಕ್ಕೆ, ಅವರ ಬದುಕನ್ನು ಬೆಳಗಿಸ್ಲಿಕ್ಕೆ ಉಮೇಶ್ ಶೆಟ್ಟಿ ಅವರು ನೀಡಿದಂತ ಸಹಕಾರ ಕಾರಣ. ಹಾಗಾಗಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ ಉಮೇಶ್ ಶೆಟ್ಟಿ ಅಂತವರು ರಾಜಾಜಿನಗರದಂತ ಭಾಗದಲ್ಲಿ ಒಬ್ಬ ಶಕ್ತ ನಾಯಕನಾಗಿ ರಾಜಕೀಯ ವಲಯದಲ್ಲೂ ಕೂಡ ಅವರು ಬೆಳಗಬೇಕು, ಬೆಳಿಬೇಕು. ನಾವೆಲ್ಲರೂ ಸ್ನೇಹಿತರು, ಅವ್ರ ಜೊತೆಗಿದ್ದೇವೆ ಅಂತೇಳಿ ಹಾರೈಸ್ತೇವೆ.
ಉಮೇಶ್ ಶೆಟ್ಟಿ ಅಂತವರು ಕರಾವಳಿಯಿಂದ ಬೆಂಗಳೂರಿಗೆ ಬಂದು 20 ವರ್ಷಗಳ ಕಾಲ ಇಲ್ಲಿ ತಮ್ಮ ಸುದೀರ್ಘ ಜೀವನ ನಡೆಸಿ ಹೋರಾಟಗಳ ಮೂಲಕ ಇವತ್ತು ಈ ಹಂತಕ್ಕೆ ತಲುಪಿದ್ದಾರೆ. ಕಳೆದ 20 ವರ್ಷಗಳಿಂದ ರಾಜಾಜಿನಗರ ಕ್ಷೇತ್ರದಲ್ಲಿ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ತಮ್ಮನ್ನ ಸಮಾಜಮುಖಿಯಾಗಿ ತೊಡಗಿಸ್ಕೊಂಡಿದ್ದಾರೆ ಅವರ ಅಭಯ ಸೇವಾ ಫೌಂಡೇಶನ್ ಮೂಲಕ. ಪ್ರತಿ ವರ್ಷ ಅವರು ಮಾಡುವ ವಿವಿಧ ಸೇವಾ ಚಟುವಟಿಕೆಗಳ ಜೊತೆ ಈ ಸರ್ತಿಯೂ ಕೂಡ ಅವರು ಅದ್ಭುತವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರ ಈ ಕಾರ್ಯಕ್ರಮಕ್ಕೆ ಸಮಾಜದ ಎಲ್ಲ ವರ್ಗದವರು ಕೈ ಜೋಡಿಸ್ತಾ ಇದ್ದಾರೆ, ಶುಭಾಶಯ ಹೇಳಿದ್ದಾರೆ, ಅವ್ರ ಜೊತೆಗೆ ತೊಡಸ್ಕೊಂಡಿದ್ದಾರೆ. ಉಮೇಶ್ ಅಣ್ಣನಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ, ಆಯುಷ್ಯ, ಆರೋಗ್ಯ, ಹಾಗೆಯೇ ಅವರ ಸೇವೆಯನ್ನ ತೆಗೆದುಕೊಳ್ಳುವ ಅವಕಾಶಗಳನ್ನ ಜಾಸ್ತಿ ಸಿಗ್ತಾ ಭಗವಂತ ಅವ್ರಿಗೆ ಕೊಟ್ಟು ಇವರ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಬಿಜೆಪಿಯ ಪ್ರಕಾಶನ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕ.